ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಹಾವೇರಿ ಜಿಲ್ಲೆ ಶಿಗ್ಗಾವಿ ತಾಲೂಕಿನ ಬಂಕಾಪುರ ಪಟ್ಟಣದಲ್ಲಿ ದಿನಾಂಕ 2/8/2025 ಶನಿವಾರದಂದು ಶ್ರೀ ಜಗದ್ಗುರು ಫಕೀರೇಶ್ವರ ಶಾಖಾ ಮಠ ಬಂಕಾಪುರ ಸ್ವಾಭಿಮಾನಿ Karnataka ರಕ್ಷಣಾ ವೇದಿಕೆ ಶಿಗ್ಗಾವಿ ಘಟಕ ಅಮ್ಮ ಸಂಸ್ಥೆ ಹಿರೇಮುಗದೂರ ಹಾಗೂ ಕಂಪಾನಿಯೋ ಇವರ ಸಹಯೋಗದೊಂದಿಗೆ ಉಚಿತ ಪೂಟ್ ಪಲ್ಸ್ ಥೆರಪಿ ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ. ಮೊದಲ ಬಾರಿಗೆ ಭಾರತದಲ್ಲಿ ಪರೀಕ್ಷಿಸಲಾಗಿದೆ. ವೈದ್ಯಕೀಯವಾಗಿ ಪ್ರಮಾಣಿತವಾಗಿದೆ. ರಕ್ತ ಪರಿಚಲನೆ ಮತ್ತು ನರಗಳ ಯಾವುದೇ ವಿವಿಧ ಸರಳ ಮತ್ತು ದೀರ್ಘಕಾಲೀನ ಸಮಸ್ಯೆಗಳನ್ನು ಔಷಧಿರಹಿತವಾಗಿ ಅಡ್ಡ ಪರಿಣಾಮವಿಲ್ಲದೆ ನಿವಾರಿಸಬಹುದಾಗಿದೆ. ನಮ್ಮ ಉಚಿತ ಚಿಕಿತ್ಸೆಯನ್ನು ಪಡೆದು ಈ ಸಮಸ್ಯೆಗಳಿಂದ ಪರಿಹಾರ ಪಡೆಯಿರಿ. ಮಧುಮೇಹ, ಅಧಿಕ ರಕ್ತದೊತ್ತಡ, ಸಂಧಿವಾತ, ವೆರಿಕೋಸ್ when, ಸ್ನಾಯು ಸೆಳೆತ, ಊತ, ಪಾರ್ಕಿನ್ಸನ್, ಸಯಾಟಿಕಾ, ಸರ್ವಿಕಲ್ ಸ್ಪಾಂಡಿಲೈಟಿಸ್, ನಿದ್ರಾಹೀನತೆ, ಪಾರ್ಶ್ವವಾಯು, ಥೈರಾಯ್ಡ್, ಬೆನ್ನು ನೋವು, ಬೊಜ್ಜು ನಿವಾರಣೆ ಮಾಡಿಕೊಳ್ಳಬಹುದು. ದಿನಾಂಕ 1/7/2025ರಿಂದ 12/8/2025ರವರೆಗೆ ಸಮಯ ಬೆಳಗ್ಗೆ 8:30ರಿಂದ ಸಂಜೆ 5ರವರೆಗೆ ಶ್ರೀ ಜಗದ್ಗುರು ಫಕೀರೇಶ್ವರ ಶಾಖಾ ಮಠ, ಶಹಬಜಾರ್ ರಸ್ತೆ, ಬಂಕಾಪುರ. ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಲು ಕೋರಲಾಗಿದೆ. ಈಗಾಗಲೇ ಬಂಕಾಪುರ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ರೋಗಿಗಳು ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ.
ಅಮ್ಮಾರ, ತಮ್ಮ ಹೆಸರೇನ್ರಿ?
ನಾಗಮ್ಮ ಶೆಟ್ರು.
ಇದರಿಂದ ಆರೋಗ್ಯದ ಬಗ್ಗೆ ನಿಮ್ಗೆ ಏನು ಅಭಿಪ್ರಾಯ?
ನಮ್ಗೆ ಆರೋಗ್ಯದ ಬಗ್ಗೆ ಕಾಲು ನೋವು ಭಾಳ ಇದಾವ. ಅದ್ರ ಸಲುವಾಗಿ ಇದನ್ನ ತಿಳಿಸಿದ್ರು, ಬಂದೇವಿ. 3 ದಿನ ಆತು. 1ನೇ ತಾರೀಕಿನಿಂದ ಚಲೋ ಐತಿ. 3 ದಿನ ಆತು, ಸ್ವಲ್ಪ ಗುಣ ಅನ್ಸೈತಿ. ಇನ್ನು ದವಾಖಾನಿಗೆ ಹೋದ್ರೆ ರೊಕ್ಕ ಕೊಡ್ಬೇಕು. ಇಲ್ಲಿ ಚಲೋ ಹೊತ್ನ್ಯಾಗ ಕೊಡ್ತಾರ, ತಿಳಿಸಿ ಹೇಳ್ತಾರ, ಅದ್ ನೋಡ್ತಾರ. ಚಲೋ ಆಗಿ ನಮ್ಗೆ 3 ದಿನ ಆತು ಬರಾಕ.
ಈ ತಪಾಸಣೆ ಮಾಡಿಸ್ಕೊಳಕ್ ಬಂದಿದ್ದೀರಲ್ಲ, ಇದರಿಂದ ಏನು ನೀವು ಸದುಪಯೋಗ ಆಗುತ್ತೆ?
ಒಂದು ಸ್ವಲ್ಪ ಮೊಣಕಾಲು ನೋವು ಕಡಿಮೆ ಆಗಿದೆ ರೀ. ಚೆನ್ನಾಗಿದೆ ರೀ ಟ್ರೀಟ್ಮೆಂಟ್.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಪಂಚಾಕ್ಷರಿ ಶೆಟ್ಟರ್ ಅಂತೇಳಿ, ಬಂಕಾಪುರದವರು. ನನಗೆ ಕಾಲು ನೋವು ಇತ್ತು, ಮಂಡಿ ಎಲ್ಲ ನೋಯ್ತಿದ್ದು. ಇದು 2 ದಿವಸದಿಂದ ಮಾಡ್ತಾ ಇದ್ದೀನಿ, ಮೂರನೇ ದಿವಸ ಇವಾಗ. ಇವಾಗ ನನಗೆ ಇನ್ನು ಒಂದನೇ ದಿವಸ ಮಾಡಿದಾಗ ಒಂದು 25% ಕಮ್ಮಿ ಆಯ್ತು. ಎರಡನೇ ದಿವಸಕ್ಕೆ ಮತ್ತೆ 50% ಕಮ್ಮಿ ಆಯ್ತು. ಈಗ ಮೂರನೇ ದಿವಸ ಮಾಡತ್ತೀನಿ, ಕಮ್ಮಿ ಆಗತೈತಿ. ನಾ ಮತ್ತು ಪಾರ್ಸಿ ಹೊಡೆದವ್ರಿಗೆ ಎಷ್ಟೋ ಜನಕ್ಕೆ ಮಾಡ್ಕೊಂಡು ಹೋಗಿದ್ದೆ, ಅವ್ರು ಹೇಳಿದ್ದೆ ನಾನು. ಅವರು ಬಂದು ಮಾಡ್ಕೊಂಡು ಹೋದ್ರು. ಮಾಡ್ಕೊಂಡು ಅವ್ರಿಗೆ ಎಷ್ಟೋ ಕಮ್ಮಿ ಆಯಿತು. ಕಮ್ಮಿ ಆಯಿತು, ಅವರೇ ಬಂದು ಮತ್ತೆ ನನ್ನ ರಿಪೋರ್ಟ್ ಹೇಳಿದರು. ಅದರಿಂದ ಜನ ಒಬ್ಬರಿಂದ ಒಬ್ಬರಿಂದ ಜನಕ್ಕೆ ಜಾಸ್ತಿ ಅನುಕೂಲ ಆಗಿದೆ. ಕಾಲು ನೋವು, ಮಂಡಿ ನೋವು, ಸೊಂಟ ನೋವು, ಡುಬ್ಬು ನೋವು ಏನೇ ಇದ್ರೂ ವಾರಣೆ ಆಗುತ್ತೆ. ಆ ನರಗಳ ದೋಷದಿಂದ ಏನು ರಕ್ತ ಚಲನವಲನ ಇರ್ತೈತಲ್ಲ, ಅದು ಬಂದಾಗಿದ್ದು ಚಲನವಲನ ಆಗತ್ತೆ.
ಯಾವುದೇ ತೊಂದರೆ ಇಲ್ಲ. ಗುಳಿಗೆ ತೊಗೊಂಡು ಏನಾಕತಿ, ಏನೋ ಇಫೆಕ್ಟ್ ಆಗ್ತದೆ, ಸೈಡ್ ಇಫೆಕ್ಟ್ ಆಗ್ತಾವೆ. ಇದು ಇಫೆಕ್ಟ್ ಇಲ್ಲ. ಹಾಂ, ಇಫೆಕ್ಟ್ ಇಲ್ಲ. ಚಲನವಲನಕ್ಕೆ ಇನ್ನೂ ಜಾಸ್ತಿ ಮೂಮೆಂಟ್ ಆಗುತ್ತೆ. ಈಗ ಸಾಕಾತ್ ಅನ್ಸಂಗಿಲ್ಲ. ಅದು ಚಲನ ಆದ್ರೂಟ್ಲೆ ಆಟೋಮೆಟಿಕ್ ಇದು ಇಂಪ್ರೂವ್ಮೆಂಟ್ ಅನಿಸ್ತದೆ ಯಾರಿಗಾದ್ರೂ. ಇವಾಗ ಮೂರೇ ದಿವಸ ನಾನು ಇಂಪ್ರೂವ್ಮೆಂಟ್ ಆಗಿದೆ. ಏನು ಯಾವುದೇ ತೊಂದರೆ ಇದೇ.
ರೋಗಿಗಳು ಆದ ಯಲ್ಲವ್ವ ಗಾಣಿಗೇರ, ಮಹೇಶ್ ಕುಣಿ, ಕೃಷ್ಣ ದ್ರಾಕ್ಷಾಯಣಿ, ಅರ್ಪಿತಾ ಸುಲಾಖೆ, ನಾಗಮ್ಮ, ನೀಲಮ್ಮ, ನೀಲಾ, ಗಂಗಾವತಿ, ಲಲಿತಾನಂದ, ಬಸವಂತಪ್ಪ ಬಾಳೆ, ಸುರೇಶ್ ತೇಲಕಾರ್, ಶಂಕರಪ್ಪ, ಯಶವಂತ ಪುಕಾಳೆ, ಪದ್ಮಾವತಿ, ನಿಂಗಮ್ಮ, ರೇಣುಕಾ, ಮಮತಾ ಹಲವಾರು ಜನ ಉಪಸ್ಥಿತರಿದ್ದರು. ಇನ್ನು ಕೌಶಿಕ್ ಕುಂದೂರ, ಬೆಂಗಳೂರ ಬಸವೇಶ್ವರ ನಗರ ಸ್ಪಷ್ಟವಾಗಿ ತಿಳಿಸಿದ್ರು. ಸಾರ್ವಜನಿಕರು ಸದುಪಯೋಗ ಪಡೆದುಕೊಳ್ಳಬೇಕು ಅಂತ ಕೋರಲಾಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.